ಸಿಗುವ ಆನಂದ, ಖುಷಿ, ಸಂತೋಷ, ಸಡಗರ, ಸಂಭ್ರಮ ನಮ್ಮೆಲ್ಲರಿಗೂ, ನಿಮಗೂ ನಿಮ್ಮ ಕುಟುಂಬದವರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ರಾಜಣ್ಣನವರು. ನೀನೊಮ್ಮೆ ಬಂದು ನೋಡ. ಔರ ಔರ doctor, doctor KR, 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 KR. ಸಹೃದಯಿ, ಗುಣವಂತ, ಹೃದಯವಂತ, ಸ್ನೇಹಜೀವಿ. ಸಂಭ್ರಮದ ಹಿನ್ನೆಲೆಯಲ್ಲಿ ಒಂದು ರೀತಿಯ ಮಾನವೀಯತೆ, ಮಾನವೀಯ ಗುಣಗಳನ್ನು ಅಳವಡಿಸಿಕೊಂಡು ವಿಶೇಷ ಚೇತನರಿಗೆ ಉಚಿತ ಬಟ್ಟೆ ಮತ್ತು ಧನ ಸಹಾಯ ಮಾಡುವಂತಹ ಒಳ್ಳೆ
ಜನಸೇವಕ ಕೆಂಪರಾಜ್ ಅವರಿಗೆ, ಸರ್ವ ಧರ್ಮಗಳ ಒಡೆಯ ಕೆಂಪರಾಜ್ ಅವರಿಗೆ, ಸರ್ವ ಜನಾಂಗದ ನಾಯಕ ಕೆಂಪರಾಜ್ ಅವರಿಗೆ.
ಜನಸೇವೆಯಲ್ಲಿ ಸಾರ್ಥಕತೆ ಕಂಡ ಜನನಾಯಕ ಡಾಕ್ಟರ್
RRS News Gauribidanur ವರದಿ. ಅರ್ಥಪೂರ್ಣವಾಗಿ ಡಾಕ್ಟರ್ ಕೆ ಕೆಂಪರಾಜ್ರವರ ಹುಟ್ಟುಹಬ್ಬ ಅಭಿಮಾನಿಗಳಿಂದ ಆಚರಣೆ. ಗೌರಿಬಿದನೂರು ನಗರದ ಬೈಪಾಸ್ ರಸ್ತೆಯಲ್ಲಿರುವ ಸಾಯಿ ಕೃಷ್ಣ ಫಂಕ್ಷನ್ ಹಾಲ್ನಲ್ಲಿ ಅಂಗವಿಕಲರಿಗೆ ಧನಸಹಾಯ, ಬಟ್ಟೆ ನೀಡುವುದರ ಮುಖಾಂತರ ಮತ್ತು ಅನ್ನದಾನವನ್ನು ಮಾಡಿ ಹುಟ್ಟುಹಬ್ಬವನ್ನು ಡಾಕ್ಟರ್ ಕೆ ಕೆಂಪರಾಜು ಬಣದ ಅವರ ಅಪಾರ ಅಭಿಮಾನಿಗಳು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು.
ಗೌರಿಬಿದನೂರಿನ ಸಮಸ್ತ ಕ್ಷೇತ್ರದ ಜನತೆಗೆ, ಮಹಿಳೆಯರಿಗೆ, ಪುರುಷರಿಗೆ, ಯುವಕರಿಗೆ, ಎಲ್ಲರಿಗೂ ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಬಂದು ನನ್ನ ಜನ್ಮದಿನದ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನನಗೆ ಶುಭಾಶಯಗಳು ಕೋರಿದ್ದಕ್ಕೆ ಅವರಿಗೆ ಧನ್ಯವಾದಗಳು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಸತತವಾಗಿ 6 ವರ್ಷದಿಂದ ನಾವು ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಿ. 6 ವರ್ಷದಿಂದನೂ ಅಭಿಮಾನಿಗಳಾದಂಥ ನನ್ನದೇ ಆದಂಥ ಅಭಿಮಾನಿ ಬಳಗ, ಅವರ ಪ್ರೀತಿ ವಿಶ್ವಾಸದ ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ನಮ್ಮ ಮುಖಂಡರು ಎಲ್ಲ ಹೆಸರು ಹೇಳೋಕ್ಕಾಗಲ್ಲ, ಎಲ್ಲ ಮುಖಂಡರು ವಾಲಂಟಿಯರ್ ನಿಂತ್ಕೊಂಡು ಜನ ಕರ್ಕೊಂಡ್ಬಂದು ಅಂಗವಿಕಲರಿಗೆ ಇವತ್ತು ಸುಮಾರು 1,500, 2,000 ಜನಕ್ಕೆ ನಾವು ಅಂಗವಿಕಲರಿಗೆ ಇವತ್ತು ಪ್ರೋತ್ಸಾಹ ಧನ ಮತ್ತು ಬಟ್ಟೆ ವಿತರಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮನ ನಾವು ಇದು ಎರಡನೇ ಸರಿ ಮಾಡ್ತಾ ಇರೋದು, ಎರಡನೇ ಬಾರಿ, ಮೂರನೇ ಬಾರಿ ಮಾಡ್ತಾ ಇರೋದು. ಇದು ವರ್ಷ ವರ್ಷ ಮಾಡಬೇಕಂದ್ರೆ ನಾವು ನಮ್ಮ ಮುಖಂಡರು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮುಂದೆನೂ ಮಾಡಬೇಕಂತ ಆ ದೇವರ ಆಶೀರ್ವಾದ, ಆ ದೇವ್ರ ಶಕ್ತಿ, ಆ ದೇವರ ಆರೋಗ್ಯ ನಮಗೆ ಎಲ್ಲರಿಗೂ ಕೊಡ್ತಾನೋ ಅಲ್ಲಿವರೆಗೂ ಈ ಕಾರ್ಯಕ್ರಮ ನಿಲ್ಲಿಸಲ್ಲ, ನಾನು ಕಂಟಿನ್ಯೂಸ್.